ಸರಿ ಹೇಳ್ತನ. ಅಲ್ಲ ನಿಂದಿರ್ತಾನ ಸೈಡ್ ಸರಿ. ಆ ರಾಜು ನಿಂದಿರ್ತಾನ. ಕನ್ಫ್ಯೂಸ್ ಆಕೈತೆ ಅಡ್ರು ಕೈ ಮಾಡೋದ್ರಿಂದ ಗಾಡಿ ಹೊಡೆಯೋರಿಗೆ. ಸೀದಾ ಮಾಡ್ಕೊತಾರ ಸೈಡ್ ಸೈಡ್. ನೀವು ಯಾರು ಮುಂದಕ್ಕೆ ಬರ್ಬೇಡ್ರಿ. ಸಚಿನ ಅವ್ರ ಹಿಂದಕ್ಕೆ ಸರ್, ಸಿದ್ದಪ್ಪ ನೀನು ಹಿಂದಕ್ಕೆ ಸರ್ರಿ. ನೀವು ಸೈಡ್ ಸರ್. ಸರಿ, ಸೈಡ್ ಸರಿ. ದಯಮಾಡಿ ಯಾರಿಗಾದ್ರೂ ಅನಾಹುತ ಆದ್ರೆ ಜವಾಬ್ದಾರಿ ಇಲ್ಲ ಕಂಪನಿ ಕಮಿಟಿ ಅವರು. ಸೈಡ್ ಸರಿ. ತುಂಬಾ ರೋಮಾಂಚನಕಾರಿ ಗೌಡ್ರು ತುಂಬಾ ಗೌಡ್ರು ತುಂಬಾ ತುರ್ಸಿನ ಪಂದ್ಯ. ಸೈಡ್ ಸರಿ ಮುಂದಿನವರು. ಸೈಡ್ ಸರಿ. ರಾಜು ಹುಷಾರ್ ನೀನ. ರಾಜು ಗಾಡದ ಹುಷಾರಿರ್ಲಿ. ಸೈಡ್ ಸರಿ, ಸೈಡ್ ಸರಿ, ಸೈಡ್ ಸರಿ. ಮುಂದೆ ಸೈಡ್ ಸರಿ. ಏ, ನಿಮ್ಮ ಮನುಷ್ಯ ತರ ಐತಿಲ್ಲ. ಸೈಡ್ ಸರಿ. ಅನಾಹುತ ಆದ್ರೆ ಏನ್ ಮಾಡೋರು? ತರಬ್ರಿ, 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 ತರಬ್ರಿ. ಗಾಡಿ ಕ್ರಾಸ್ ಆಗ್ಯಾವ, ತರಬ್ರಿ.